ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಜಯಸಿಂಹ ಮುಸುರಿ ಚಿತ್ರಲೋಕಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ಇವತ್ತಿನ ದಿವಸ ನಾನು ಒಂದು ವಿಶೇಷವಾದ ಸ್ಥಳಕ್ಕೆ ಬಂದಿದ್ದೀನಿ. ಎಲ್ಲಿ ಅಂದರೆ ಶ್ರೀರಂಗಪಟ್ಟಣ. ಈ ಶ್ರೀರಂಗಪಟ್ಟಣದಲ್ಲಿ ಏನಂದರೆ ಸಾಕಷ್ಟು ಚಲನಚಿತ್ರಗಳು ತ್ರಿವೇಣಿ ಸಂಗಮ ಮತ್ತು ಇಲ್ಲಿರ್ತಕ್ಕಂಥ ಗೋಸಾಯಿ ಘಾಟು ಇಲ್ಲಿ ಚಿತ್ರೀಕರಣ ಆಗಿದ್ದಾವೆ. ಇಲ್ಲಿ ಯಾವ್ಯಾವ ಸಿನಿಮಾ ಚಿತ್ರೀಕರಣ ಆಗಿದೆ ಅಂತ ಹೇಳ್ಬಿಟ್ಟು ಇಲ್ಲೇ ಇರ್ತಕ್ಕಂಥ ಒಬ್ರು ಶಂಕರ್ ಅನ್ನೋರು ಬಹಳಷ್ಟು ಕಲಾವಿದರುಗಳನ್ನ ನೋಡಿದ್ದಾರೆ, ಬಹಳಷ್ಟು ಚಲನಚಿತ್ರ ಶೂಟಿಂಗ್ಗಳನ್ನ ನೋಡಿದ್ದಾರೆ. ಅವರು ಲೋಕಲ್ ಪರ್ಸನ್ನು. ಅವ್ರ ಜೊತೆನಲ್ಲೂ ಮಾತಾಡಿಸ್ತಾ ಎಲ್ಲೆಲ್ಲಿ ಏನೇನಾಗಿದೆ ಅನ್ನೋದನ್ನ ಅವ್ರ ಮುಖಾಂತರ ವಿವರಣೆಗಳನ್ನ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಶಂಕರ್ ಅವರೇ.
ನಮಸ್ಕಾರ ಸ್ವಾಮಿ.
ನೋಡಿ, ಇವರು ಶಂಕರ್ ಅಂತ ಹೇಳಿ ಇಲ್ಲೇ ಶ್ರೀರಂಗಪಟ್ಟಣದಲ್ಲೇ ಇವರು ಇಲ್ಲಿ ವಾಸವಾಗಿದ್ದಾರೆ. ಇವರು ಸಣ್ಣ ಹುಡುಗರಿಂದಲೂ ಇಲ್ಲಿ ಎಷ್ಟು ಚಿತ್ರಗಳನ್ನ ಚಿತ್ರೀಕರಣ ಆಗಿದ್ದಾವೆ, ಏನು ಎತ್ತ ಅಂತ ಹೇಳ್ಬಿಟ್ಟು ಬಹಳಷ್ಟು ನೋಡಿದ್ದಾರೆ. ಇವ್ರನ್ನ ಜೊತೆನಲ್ಲಿ ನಿಂತ್ಕೊಂಡು ಮಾತಾಡ್ಸೋಣ, ಇವ್ರ ಹತ್ರ ವಿವರಣೆಗಳನ್ನ ತಗೊಳ್ಳೋಣ. ಇದು ಶ್ರೀರಂಗಪಟ್ಟಣದ ಸಂಗಮ ಅಂತ ಕರೀತಾರೆ ಇದಕ್ಕೆ, ಕಾವೇರಿ ಸಂಗಮ.
ಕಾವೇರಿ ಸಂಗಮ.
ಇದು ಯಾವ್ಯಾವ ನದಿಗಳಲ್ಲಿ ಜಾಯ್ನ್ ಆಗುತ್ತೆ?
ಸ್ವಾಮಿ, ಒಂದು ಕಾವೇರಿ, ಒಂದು ಲೋಕಪಾವನಿ, ಇನ್ನು ಹೇಮಾವತಿ, ಮೂರು ನದಿ ಸಂಗಮ ಸ್ವಾಮಿ.
ಇಲ್ಲಿ ಮೂರು ನದಿ ಸಂಗಮ ಆಗುತ್ತೆ.
ಹ್ಞೂ ಸ್ವಾಮಿ.
ಇಲ್ಲಿ ಯಾವ್ಯಾವ ಚಿತ್ರಗಳನ್ನ ಚಿತ್ರೀಕರಣ ಮಾಡಿದಾರೆ ಅಂತ ನಮಗೊಂಚೂರು ವಿವರಣೆಗಳನ್ನ ಹೇಳ್ಕೊಡ್ತೀರಾ ನಮ್ಮ ಚಿತ್ರಲೋಕ ವೀಕ್ಷಕರಿಗೆ?
ಬನ್ ಸ್ವಾಮಿ ಸ್ವಾಮಿ ಇಲ್ಲಿ ರಾಜ್ಕುಮಾರ್ದು ನಾನೊಬ್ಬ ಕಳ್ಳ, ಲಕ್ಷ್ಮಿ ಮತ್ತೆ ರಾಜ್ಕುಮಾರ್ದು.
ಹ್ಮ್ ಹಾ
ಅದಾದ ಮೇಲೆ ಹೊಸ ಬೆಳಕು ರಾಜ್ಕುಮಾರ್ದು ಸರಿತಾದು ಫಿಲಮ್ಮು ತೆಗೆದ್ರು ಸ್ವಾಮಿ.
ಹ್ಮ್ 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 ಅಂಬರೀಷ್ ಅವ್ರದ್ದು ಯಾವ್ದು?
ಅದಾದ ನಂತರ ಇಲ್ಲಿ ಅಂಬರೀಷ್ ತಂದು ಮೇಘ ಮಂದಾರ.
ಮೇಘ ಮಂದಾರ ಚಿತ್ರ.
ಹ್ಞೂ ಸ್ವಾಮಿ, ಮೇಘ ಮಂದಾರ.
ಹಾ,
ಆಮೇಲೆ ರವಿಚಂದ್ರನ್ ಪೋಲಿ ಹುಡುಗ ಸ್ವಾಮಿ, ಪೋಲಿ ಹುಡುಗ.
ಪೋಲಿ ಹುಡುಗ. ಹಾ ಹ್ಮ್
ಅದಾದ ನಂತರ ಇಲ್ಲಿ ಇದು ಅಣ್ಣವ್ರ ಫಿಲಮ್ಮು ದರ್ಶನ್ದೊಂದು ಇಲ್ಲಿ ಸಾಂಗ್ ಇದೆ ಸ್ವಾಮಿ.
ಹ್ಮ್ ಯಾವುದು ದರ್ಶನ್ ಅವ್ರದ್ದು?
ಅಣ್ಣವರು.
ಅಣ್ಣ ಅವ್ರ ಪಿಕ್ಚರ್ದು.
ಹ್ಞೂ ಸ್ವಾಮಿ, ಅಣ್ಣವ್ರ ಫಿಲಮ್ಮು.
ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ನಾನೊಬ್ಬ ಕಳ್ಳ ಅಂತ ಹೇಳಿದ್ರಲ್ವಾ, ಅದ್ರದ್ದು ಏನಾದ್ರೂ ಸನ್ನಿವೇಶ ಚಿತ್ರೀಕರಣ ಆಗಿದ್ದ ಸಮಯದಲ್ಲಿ ನಿಮಗೆ ಏನಾದ್ರೂ ಜ್ಞಾಪಕ ಇದೆಯಾ?
ಹ್ಞೂ ಸ್ವಾಮಿ. ಸ್ವಾಮಿ ಗ್ಯಾಪ್ ಇದೆ.
ಹಾ
ಡೂಬ್ಲಿ ಒರಿಜಿನಲ್ ಲಕ್ಷ್ಮಿನ ಇಲ್ಲಿ ಮಲಸಿದ್ರು, ಗೊಂಬೆ ಲಕ್ಷ್ಮಿ ತಗೊಂಡೋಗಿ ಅದೇ ಸೀರೆ ಉಡ್ಸಿ ಅಲ್ಲಿ ಬಿಟ್ಟಿದ್ದು ಸ್ವಾಮಿ.
ಹ್ಮ್ ಆ ಡ್ಯೂಪ್ ಹಾಕಿ ಎಲ್ಲಿ ಬನ್ನಿ ತೋರಿಸಿ ಜಾಗ.
ಹಾ ಸ್ವಾಮಿ, ಅಡಿದೆ ಜಾಗ ಸ್ವಾಮಿ. ಅಲ್ಲಿ ರಾಜ್ಕುಮಾರು ಒಂದ್ ಪಂಚೆ ಉಟ್ಬಿಟ್ಟು ಆ ಲಕ್ಷ್ಮಿನ ರಿಯಲ್ ಲಕ್ಷ್ಮಿ ಇಲ್ಲಿ ಮನ್ಸಿದ್ರು, ನೇರಿನ ಕಡೆ ಸೀರೆ ಉಡ್ಸಿ ಆ ಗೊಂಬೆಯನ್ನ ತಗೊಂಡೋಗಿ ಅಲ್ಲಿ ಬಿಟ್ಟಿದ್ದು ಸ್ವಾಮಿ.
ಹ್ಮ್ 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 ಎಲ್ಲಿ ಆ ಮಧ್ಯದಲ್ಲಿ ಬಿಟ್ರಾ?
ಹ್ಞೂ ಸ್ವಾಮಿ, ಆ ಮಧ್ಯ ಮೂರನೇ ದಿವಸ ಜಾಗ ಇದೆಯಲ್ಲ ಸಂಗಮ, ಅಲ್ಲಿ ಬಿಟ್ಟಿದ್ದು ಸ್ವಾಮಿ.
ಹಾ, ಇಲ್ಲಿ ಮೂರ್ ನದಿ ಸೇರೋ ಜಾಗ ಯಾವುದು?
ಇದೇ ಸ್ವಾಮಿ, ಇದೇ ಕಾವೇರಿ, ಕಾವೇರಿ, ಹೇಮಾವತಿ ಒಂದು ಲೋಕಪಾವನ್ ನದಿ ಮೂರು ಸೇರಿ ಇಲ್ಲಿ ಸಂಗಮ ಆಗಿ ಈಗ ಹೋಗ್ತಿದೆ ಸ್ವಾಮಿ.
ಹಾ, ಯಾವ ಕಡೆಗೆ ಹೋಗುತ್ತೆ ಇದು ನದಿ?
ಇದು ತಮಿಳ್ನಾಡಿಗೆ ಹೋಗ್ತಿದೆ ಸ್ವಾಮಿ, ಮೇಟೂರ್ ಕಡೆಗೆ.
ಮೆಟ್ಟೂರ್ ಕಡೆಗೆ ಇದು ಈ ನೀರು ಹೋಗುತ್ತೆ.
ಹ್ಞೂ ಸ್ವಾಮಿ, ಹೌದು ಸ್ವಾಮಿ.
ಸರಿ, ಮತ್ತೆ ಈಗ ನೀವು ರಾಜ್ಕುಮಾರ್ ಅವ್ರು ಎಲ್ಲಿ ಮಲಗಿಸಿದ್ರು?
ಅವ್ರು ಇಲ್ಲಿ ಮಲ್ಸಿದ್ರು ಸ್ವಾಮಿ, ರಿಯಲ್ ಲಕ್ಷ್ಮಿ ಇಲ್ಲಿ ಮಲ್ಸಿದ್ರು.
ಹ್ಮ್ ಹ್ಮ್
ಅದೇ ತರ ಲಕ್ಷ್ಮಿ ರಿಯಲ್ ಲಕ್ಷ್ಮಿ ಬಟ್ಟೆನ ಗೊಂಬೆ ಗುಡಿಸಿ ತಗೊಂಡೋಗಿ ಅಲ್ಲಿಂದ ಅಲ್ಲಿ ಬಿಟ್ರು ಸ್ವಾಮಿ.
ಹಾ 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 ಅದು ಸಂಗಮ, ಆ ಕಡೆ ಮಧ್ಯದ ಮೂರು ನದಿ ಸೇರ್ತಕ್ಕಂಥ ಸಂಗಮ ಅದು.
ಅಲ್ಲಿ ಬಿಟ್ರು. ಅದೇ ಹೌದು ಹೌದು ಸ್ವಾಮಿ, ಅದೇ ಸಂಗಮ.
ಹಾ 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 ಅಂದ್ರೆ ಈಗ ನೀವು ರಾಜ್ಕುಮಾರ್ ಅವರು ನಾನೊಬ್ಬ ಕಳ್ಳ ಬಿಟ್ಟು ಬೇರೆ ಯಾವ ಚಲನಚಿತ್ರ ಶೂಟಿಂಗ್ ನಡೆಯೋ ಟೈಮ್ನಲ್ಲಿ ನೀವು ನೋಡಿದ್ರಿ ಅವ್ರನ್ನ?
ಹ್ಞೂ ಸ್ವಾಮಿ. ಹೊಸ ಬೆಳಕು ಸ್ವಾಮಿ.
ಹೊಸ ಬೆಳಕಿನಲ್ಲಿ ಯಾವುದು?
ಹ್ಞೂ, ಇಲ್ಲಿ ಸಾಂಗ್ ತೆಗ್ದ್ರು ಸ್ವಾಮಿ, ಇಲ್ಲಿ ಸ್ವಾಮಿ.
ಎಲ್ಲಿ? ಈ ಜಾಗದಲ್ಲ?
ಹೌದು ಸ್ವಾಮಿ, ಈ ಜಾಗದಲ್ಲಿ ರವಿ ನೀನು ಆಗಸದಿಂದ ಅಂತ ಆ ಸಾಂಗ್ ತೆಗಿಯುವಾಗ ನಾವಿದ್ದ ಸ್ವಾಮಿ, ನೋಡ್ದೋ ಸ್ವಾಮಿ.
ಹಾ ಆಗಸ್ಟ್ ಹಾ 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 ನೀವು ನೋಡಿದ್ರಾ?
ಹ್ಞೂ ಸ್ವಾಮಿ. ಸ್ವಾಮಿ ಪುನೀತ್ ಅಂಬಿಕದ I B ಸ್ವಾಮಿ, ಪ್ರವಾಸಿ ಮಂದಿರ
ಹ್ಮ್, ಅದು ಗೋಸಾಯಿ ಘಾಟ ಅದು.
ಅದು ಅದು ಗೋಸಾಯಿ ಘಾಟ್ ಸ್ವಾಮಿ.
ಹಾ
ಆ ಪುನೀತ್ ಕಾಣದಂತೆ ಮಾಯವಾದನು ಆ ಸಾಂಗು I B ಸ್ವಾಮಿ, ಪ್ರವಾಸ ಮಂದಿರ ಅಲ್ಲಾಯ್ತು.
ಹ್ಮ್ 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 ಅದನ್ನೆಲ್ಲ ನಮಗ್ ತೋರ್ಸ್ಕೊಡ್ತೀರಾ?
ತೋರಿಸ್ತೀವಿ. ಇಲ್ಲಿ ಚಲಿಸುವ ಮೋಡದಲ್ಲಿ ಆ ಅಂಬಿಕನ ರಾಜ್ಕುಮಾರ್ದು ಸಾಂಗ್ ಇದೆ ಸ್ವಾಮಿ.
ಹ್ಮ್
ಗೋಸಾಯಿ ಘಾಟ್ ಅಂತ ಒಂದು ಕಾಶಿ ವಿಶ್ವನಾಥ ದೇವಸ್ಥಾನ ಇದೆ, ಈಶ್ವರನ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಚಲಿಸುವ ಮೋಡದ ಸಾಂಗ್ ಆಯ್ತು.
ಹ್ಮ್ ಯಾವ ಸಾಂಗ್ ಅದು?
ಆ ಇದು ಹ್ಞೂ ಸ್ವಾಮಿ, ಜೇನ ಹೊಳೆಯ ಹಾಲಿನ ಹೊಳೆಯ ಅದು ಸಾಂಗ್ ಆಯ್ತು ಸ್ವಾಮಿ ಅಲ್ಲಿ.
ಈ ಜೇನಿನ ಹೊಳೆಯೋ ಹಾಲಿನ ಹೊಳೆ? ಹಾ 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 ಫುಲ್ ತೆಗೆದ್ರ ಅಲ್ಲಿ?
ಅದೆಲ್ಲ ಫುಲ್ ತೆಗೆದ್ರು. ಹ್ಞೂ ಸ್ವಾಮಿ.
ಸರಿ ಸರಿ ಸರಿ. ಮತ್ತೆ ಇಲ್ಲಿ ಬೇರೆ ಇನ್ ಯಾವ್ಯಾವ ನಟರನ್ನ ನೀವು ನೋಡಿದ್ರಿ ಇದೇ ಸ್ಥಳದಲ್ಲಿ?
ರವಿಚಂದ್ರನ್ ಒಬ್ಬನ್ ನೋಡಿದ್ವಿ ಸ್ವಾಮಿ, ಪೋಲಿ ಹುಡುಗ.
ಯಾವ ಪಿಕ್ಚರ್ ಅದು? ಪೋಲಿ ಹುಡುಗ.
ಹ್ಞೂ ಸ್ವಾಮಿ.
ಅದು ಚಿತ್ರೀಕರಣದ ಏನಾದ್ರು ನಿಮ್ಗೆ ನೆನಪಿದ್ಯಾ?
ಅದು ನೆನಪಿಲ್ಲ ಸರಿಯಾಗಿ ಸ್ವಾಮಿ.
ನೆನಪಿಲ್ಲ.
ಇಲ್ಲ ಸ್ವಾಮಿ.
ಮತ್ತೆ ದರ್ಶನ್ ಅವ್ರದ್ದು ಹೇಳಿದ್ರಿ.
ದರ್ಶನ್ದು ಅಣ್ಣವರ ಫಿಲಮ್ ಅಲ್ಲಿ ಒಂದು ಸಾಂಗ್ ಅವನು ಇದು ಮಾಡೋ ಸಾಂಗ್ ತೆಗಿಯುವಾಗ ನಾವು ಇಲ್ಲಿ ನೋಡಿದ್ವಿ ಸ್ವಾಮಿ.
ಹ್ಮ್ ಹಾ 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 ಹ್ಮ್ ಮತ್ತೆ ಇಲ್ಲೇನು ಬೇರೆ ವಿಶೇಷತೆಗಳು ಏನಿದಾವೆ?
ಹ್ಞೂ ಸ್ವಾಮಿ. ಸ್ವಾಮಿ ಇನ್ನೇನು ಬೇರೆ ವಿಷಯದ ಪ್ರವಾಸಿಗರದು ಇದು ಪ್ರವಾಸಿಗರ ಔತಣ ತಾಣ ಸ್ವಾಮಿ ಇದು.
ಹಾ
ಪ್ರವಾಸಿಗರಿಗೆ ಬರೋದಕ್ಕೆ ಈಗ ನದಿ ಪ್ರವಾಹ ನೀರು ಅಲ್ಲಿ ಬರ್ತದೆ, ಇಲ್ಲಿವರೆಗೆ ಬರ್ತದೆ.
ಎಲ್ಲಿ?
ಆ ಅಮ್ಮ ಕೂತವ್ರಲ್ಲ ಅಲ್ಲಿವರೆಗೆ ಬರ್ತದೆ.
ಈ ಮೆಟ್ಲವರೆಗೂ ಬರುತ್ತಾ?
ಹ್ಞೂ ಸ್ವಾಮಿ ಬರ್ತದೆ, ಎಲ್ಲ ಮುಳುಗಡೆ ಮುಳುಗೋಗ್ತದೆ.
ಹಾ
ಇಲ್ಲಿ ಪ್ರವಾಸಿಗರು ಹೊರಗಡೆ ಕೇರಳ, ತಮಿಳುನಾಡು ಆ ಕಡೆಯಿಂದ ಬಂದು ಪ್ರವಾಸಿಗರೆಲ್ಲ ಇಲ್ಲಿ ನೋಡುವಂತ ಔತಣ ಜಾಗ ಸ್ವಾಮಿ ಇದು.
ಹ್ಮ್ ಹ್ಮ್
ಮತ್ತೆ ಒಂದ್ ಯಾವುದೇ ಒಂದು ನಮ್ದೊಂದು ಕರ್ಮ ದೋಷ ಇದ್ರೆ ಈ ನದಿಯಲ್ಲಿ ಕರ್ಮ ದೋಷನ ಬಿಟ್ಟು ಇಲ್ಲಿ ಪಾಪ ಕರ್ಮನ ಬಿಟ್ಟು ಗಂಗಮ್ಮನ ಕೈ ಮುಕ್ಕೊಂಡು ಹೋಗಿಕ್ಕೆ ಒಂದು ನೆಲೆ ಇದೆ ಸ್ವಾಮಿ.
ಹ್ಮ್ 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 ಹ್ಮ್
ಇಲ್ಲಿ ಪೂರ್ವಕ್ಕೆ ಒಂದು ಆಂಜನೇಯ ಸ್ವಾಮಿ ಉತ್ಪತ್ತಿ ಆಗಿರೋ ಆಂಜನೇಯ ಹನುಮಂತರಾಮ ಸ್ವಾಮಿ ದೇವಸ್ಥಾನ ಇದೆ.
ಹ್ಮ್
ಈ ಸ್ವಾಮಿ ಹತ್ರ ಏನೇ ಕರ್ಮ ಬಂದು ಪರಿಹಾರ ಮಾಡೋ ಹನುಮಂತರಾಯ ಸ್ವಾಮಿ ಇವನು.
ಎಲ್ಲಿರೋದದು?
ಇಲ್ಲಿ ಹಿಂದೆ ಹಿಂದೆ ಇದೆ, ಎದುರಿಗೆ ಇದ್ದಾನೆ ಸ್ವಾಮಿ.
ಇದು ಇಲ್ಲಿ ಯಾವ್ದು ನಾಗರಕಲ್ಲು ಇವೆಲ್ಲ ಇದಾವಲ್ಲ?
ನಾಗರಿಕನ ಆ ಕಡೆಗೆ ಪೂರ್ವ ಕಡೆಗೆ ಆಂಜನೇಯ ಸ್ವಾಮಿ ಇದ್ದಾನೆ ಸ್ವಾಮಿ, ಹನುಮಂತರಾಯ
ಹಾ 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 ಹ್ಮ್ ಇದೆಲ್ಲ ನೋಡಿದ್ರೆ ಇದು ಎಷ್ಟು ವರ್ಷದಿಂದ ಇದೆ ಇವೆಲ್ಲ?
ಸ್ವಾಮಿ. ಆಲಯದ ಒಂದು ಒಂದು ನೂರು ವರ್ಷದಿಂದ ಇದೆ ಸ್ವಾಮಿ ಈ ಆಂಜನೇಯನ ಸ್ವಾಮಿ.
ಯಾವ್ದು ಈ ಕಟ್ಟೆ? ಈ ಆಂಜನೇಯಂದು?
ಹ್ಞೂ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಈ ಶಿವಲಿಂಗನ ಈಗ ಒಂದು ಇಪ್ಪತ್ತು ವರ್ಷದಲ್ಲಿ ಒಬ್ರು ಯಾರೋ ತಂದು ಸ್ಥಾಪನೆ ಮಾಡ್ಕೊಟ್ರು ಸ್ವಾಮಿ.
ಓಕೆ.
ಈ ಗಣಪತಿ ಎಲ್ಲ ಈ ನದಿ ನೈಟಲ್ಲಿ ತಂದಿಟ್ಬಿಟ್ರು.
ಹಾ ಹಾ
ಈ ಗಣಪತಿ ನಮ್ಮ ಇಲ್ಲಿ ಮೀನುಗಾರರು ಮತ್ತೆ ನಾವೆಲ್ಲ ಸೇರ್ಕೊಂಡು ಈ ಗಣಪತಿನ ಅಲ್ಲಿ ಕಾಲಲ್ಲಿ ತುಳಿಯೋದು ಬೇಡ, ಕೆಲವರು ಸ್ನಾನ ಮಾಡ್ಕೊಂಡು ತುಳಿತಾರೆ, ಅದನ್ನ ಎತ್ತಿ ನಾವು ಇಟ್ಟು ಇದನ್ನ ನಾಗರಿಕನೆಲ್ಲ ವರ್ಷಕ್ಕೊಂದ್ಸರಿ ಭೀಮನ ಮಾಸೆಯಲ್ಲಿ ಇಲ್ಲಿ ಪೂ ಭಕ್ತರ ಪೂಜೆ ಮಾಡ್ತಾರೆ ಸ್ವಾಮಿ ಸ್ವಾಮಿಗೆ.
ಹ್ಮ್ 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 ಓಕೆ. ಇಲ್ಲಿ ಬೇರೆ ಏನೇನು ಪೂಜೆ ಪುನಸ್ಕಾರಗಳು ಮಾಡ್ತಾರೆ? ನೀವು ಹೇಳಿದ್ರೆ ಕರ್ಮ ಪಾಪಗಳ ದೋಷ ಪರಿಹಾರಕ್ಕೆ ಇಲ್ಲಿ ಬರ್ತಾರೆ ಅಂತ ಹೇಳಿದ್ರೆ.
ಒಂದು ಆಮೇಲೆ ಹ್ಞೂ ಸ್ವಾಮಿ ಒಂದು ಆಮೇಲೆ ಈಗ ಮುತ್ತೈದರು ಗಂಗೆ ಪೂಜೆ ಮಾಡ್ತಾರೆ ಸ್ವಾಮಿ.
ಹಾ ಹ್ಮ್ ಹ್ಮ್
ಮೂರನೇ ದಿನ ಗಂಗಮ್ಮನ್ಗೆ ಆ ಸೀರೆ ವಸ್ತ್ರ ಬಿಟ್ಟು ಅವ್ರಿಗೆ ಅಷ್ಟಂಕುಮ ಇಕ್ಕಿ ಗಂಗಮ್ಮನ್ಗೆ ಪೂಜೆ ಮಾಡಿ ಗಂಗಾದೇವಿ ಮುತ್ತೈದೆ ಪೂಜೆ ಮಾಡ್ತಾರೆ ಸ್ವಾಮಿ.
ಹ್ಮ್ ಓಕೆ.
ಮುತ್ತೈದೆ ಪೂಜೆ ಮಾಡ್ತಾರೆ.
ಹಾ ಹಾ ಹ್ಮ್ ಹ್ಮ್
ಮತ್ತೆ ಎಲ್ಲ ಇಲ್ಲಿ ಖುಷಿಗೆ ಸ್ನಾನ ಪಾನ ಎಲ್ಲ ಸ್ನಾನ ಮಾಡೋರು ಖುಷಿ ಎಲ್ಲ ಪಡ್ತಾರೆ.
ಹ್ಮ್
ಎಂಜಾಯ್ ಜಾಗ ಸ್ವಾಮಿ ಇದು. ಪ್ರವಾಸಿಗರ ಔತಣದಿಂದ ಇಲ್ಲೆಲ್ಲ ಒಂದು ಒಂದು ಯಾವುದೇ ಒಂದು ಮನೆಯಲ್ಲಿ ಚಿಂತೆ ಇದ್ರು ಈ ಚಿಂತೆನ ಮರೆಸ್ತದೆ ಸ್ವಾಮಿ ಇಲ್ಲಿ.
ಹ್ಮ್ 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 ಹೌದಾ?
ಹ್ಞೂ ಸ್ವಾಮಿ.
ಹ್ಮ್ ಮತ್ತೆ ಬೇರೆ ಏನು ವಿಶೇಷತೆಗಳಿದೆ ಇಲ್ಲಿ?
ಇನ್ನೇನಿಲ್ಲ ಸ್ವಾಮಿ, ಇಷ್ಟು ಈ ವಿಶೇಷ ಇಷ್ಟಿದೆ ಸ್ವಾಮಿ ಇಲ್ಲಿ.
ಹ್ಮ್ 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 ನೋಡಿ ವೀಕ್ಷಕರೇ, ಇವರು ಈ ಒಂದು ಸ್ಥಳದಲ್ಲಿ ಸಣ್ಣ ಹುಡುಗರಿಂದ ಬೆಳೆದಿರೋದ್ರಿಂದ ಸಾಕಷ್ಟು ಚಿತ್ರೀಕರಣಗಳನ್ನ ನೋಡಿದ್ರು. ಒಂದು ಮೂರು ಚಿತ್ರ ಮಾತ್ರ ಅವ್ರ ಹೆಸರು ಹೇಳಿದ್ರು. ಇನ್ನು ಅನೇಕ ಚಿತ್ರಗಳು ಇರ್ಬೇಕಲ್ಲ ಇಲ್ಲಿ
ಸ್ವಾಮಿ. ನಾವು ಅನೇಕ ಸಲ ನೋಡುವಾಗ ನಾವು ಬೇರೆ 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 ಕಡೆ ಎಲ್ಲೆಲ್ಲ ಹೋಗ್ತಾ ಇರ್ತೀವಿ. ಆ ಟೈಮಲ್ಲಿ ನೈಟ್ ಜಾಸ್ತಿ ಬಂದು ಹೊಂಟೋಗ್ತಾರೆ.
ಹ್ಮ್
ಆ ನೈಟ್ ನಾವು ಇರೋಕ್ ಆಗೋದಿಲ್ಲ.
ಹ್ಮ್ ಹ್ಮ್
ಆದ್ರಿಂದ ನಾವು ಕಣ್ಣಾರ್ ನೋಡಿರೋದು ಮಾತ್ರ ನಾವು ಈ ಸತ್ಯವಾಗಿ ಹೇಳ್ತಾ ಇದೀವಿ ಸ್ವಾಮಿ ಸನ್ನಿಧಿಯಲ್ಲಿ.
ಹ್ಮ್ ನಾ ಹೇಳಿದ್ದೀನಂದ್ರೆ ಇನ್ನು ಏನು ನೆನಪುಗಳಿದೆ ನಿಮ್ಗೆ ಇಲ್ಲಿ ಅಂತ ಕೇಳಿದೆ ಅಷ್ಟೇನೆ ನಾನು.
ನನ್ನ ಕಣ್ಣು ಇಲ್ಲ ಸ್ವಾಮಿ, ಇಷ್ಟ. ಆಮೇಲೆ ಈಗ ಒಂದ್ ಸ್ವಲ್ಪ ದಿವಸ ಒಂದು ಸೀರಿಯಲ್ ತೆಗೆದ್ರು.
ಹಾ
ಆ ಸೀರಿಯಲ್ ಹೆಸರು ನನಗೆ ಗೊತ್ತಾಗ್ಲಿಲ್ಲ ಸ್ವಾಮಿ.
ಹ್ಮ್
ಬೆಳಿಗ್ಗೆನೆ ಸೂರ್ಯ ಮೂಡುವಾಗ ಸೂರ್ಯ ಉದಯ ಆಗೋದನ್ನ ತೆಗಿತಾರೆ ಇಲ್ಲಿ.
ಅಂದ್ರೆ ನಿಮ್ಗೆ ತಿಂಗಳೆಲ್ಲ ಹೆಚ್ಚು ಕಮ್ಮಿ ಒಂದು ಹತ್ತು ದಿವಸ ಆದ್ರೂ ಜನ ಬಂದು ಹೋಗ್ತಾರೆ ಚಿತ್ರೀಕರಣ ಮಾಡೋದಕ್ಕೆ.
ಒಂದ್ ಹತ್ತು ಜನ ಎಂಟು ಜನ ಬರ್ತಾ ಇರ್ತಾರೆ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಸೀರಿಯಲ್ನವರು ಮತ್ತೆ ಫಿಲಮ್ನವರು ಬರ್ತಾ ಇರ್ತಾರೆ. ಆ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸ್ವಾಮಿ.
ಹ್ಮ್
ಈ ಸಂಗಮ ಮತ್ತೆ ಇಲ್ಲಿ ಒಂದು ಕಾಶಿ ವಿಶ್ವನಾಥ ದೊಡ್ಡ ಗೋಸಾಯಿ ಘಾಟು
ಹ್ಮ್ ಹ್ಮ್ ಹೋಗೋಣ, ಅಲ್ಲಿಗೂ ಹೋಗೋಣ ಹ್ಮ್ ಹ್ಮ್
ಅಲ್ಲಿ ಸ್ವಾಮಿ. ಆಮೇಲೆ ಪ್ರವಾಸ ಮಂದಿರ ಇದೆ ಸ್ವಾಮಿ. ಅಲ್ಲಿ ಫುಲ್ ಸಾಂಗ್ ತೆಗೆದ್ರು, ಕಾಣದಂತ ಮಾಯವಾದನು ಪುನೀತ್ ರಾಜ್ಕುಮಾರ್ ರಾಜ್ಕುಮಾರ್ ಮಗ ಇಬ್ರು ಸೇರಿ ಅಲ್ಲಿ ಸಾಂಗ್ ತೆಗೆದ್ರು.
ಹ್ಮ್ ಹ್ಮ್
ಒಂದು ಗಂಟೆ ಟೈಮ್ ತೆಗೆದ್ರು ಸ್ವಾಮಿ. ಅದು ಎಲ್ಲ ಇದೆ ಸ್ವಾಮಿ.
ಹ್ಮ್ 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 ಅಂಬಿಕಾ ಅವರು ಎಲ್ಲರೂ ಈಗ ಅಲ್ಲಿ ಅಣ್ಣವ್ರು ಬಂದಾಗ ವಸತಿ ಇಲ್ಲೇ ಮಾಡ್ತಿದ್ರ ಅಥವಾ ಬೇರೆ ಊರಿಂದ ಇಲ್ಲಿ ಬರೋರು ಅವರು?
ಸ್ವಾಮಿ ಹೌದು ಸ್ವಾಮಿ. ಸ್ವಾಮಿ ಇಲ್ಲಿ ಮೈಸೂರು ಹತ್ರ ಒಂದು ಪ್ರವಾ ಮೈಸೂರಿನಿಂದ ಬರೋರು, ಮೈಸೂರಿನವರು.
ಹಾ, ಮೈಸೂರಿಂದ ಬರೋರು ಇಲ್ಲಿ ಶೂಟಿಂಗಿಗೆ.
ಹ್ಞೂ ಸ್ವಾಮಿ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಮೈಸೂರು ರೂಮ್ಗಳಲ್ಲಿ ಆಲ್ಟ್ ಆಗೋರು, ಅಲ್ಲಿಂದ ಬರೋರು, ಬಂದು ಚಿತ್ರೀಕರಣ ತಗೊಂಡು ಯಾವ್ದೇನಿದೆ ಆನಂದವಾಗಿ ಮಾಡ್ಕೊಂಡು ಹೋಗೋರು ಸ್ವಾಮಿ.
ಹ್ಮ್ ಹ್ಮ್ ಅಂದ್ರೆ ನಿಮ್ಮ ಏನಾಗಿದೆ ಅಂದ್ರೆ ಇಲ್ಲಿ ನೀವು ಲೋಕಲ್ ಜನ ಎಲ್ಲವೂ ಒಂದು ಚಿತ್ರೀಕರಣಕ್ಕೆ ಒಂದು ಸೌಕರ್ಯ ಮಾಡಿಕೊಟ್ಟು ಯಾವ್ದು ಅನಾನುಕೂಲ ಆಗದಿರಾಗೆ ನೀವು ಕೋಆಪರೇಟ್ ಮಾಡಿ ಎಲ್ಲ ಪಿಕ್ಚರ್ಗಳಿಗೂ ಶೂಟಿಂಗ್ ಮಾಡಕ್ಕೆ ಅನುಕೂಲತೆ ಮಾಡಿಕೊಟ್ಟಿದ್ದೀರಾ.
ಅನುಕೂಲತೆ ಮಾಡ್ಕೊಂಡಿದೀವಿ ಮಾಡ್ಕೊಂಡಿದೀವಿ ಸ್ವಾಮಿ, ಮಾಡ್ಕೊಂಡಿದೀವಿ, ಅನುಕೂಲತೆ ಮಾಡ್ಕೊಂಡಿದೀವಿ.
ಹ್ಮ್ ಹ್ಮ್
ಯಾರಿಗೂ ತೊಂದರೆ ಇಲ್ದಂಗೆ ನಾವು ಎಲ್ಲರಿಗೂ ಅವ್ರಿಗೂ ಏನ್ ತೊಂದರೆ ಇಲ್ದಂಗೆ ನಿಶಬ್ದಾಗಿ ನಾವು ಮಾಡ್ಕೊಟ್ಟಿದೀವಿ.
ಹ್ಮ್
ಸಂತೋಷದಿಂದ ಹೋಗಿದ್ದಾರೆ ಸ್ವಾಮಿ ಅವರು.
ಸಂತೋಷ ಸಂತೋಷ.
ಯಾರಿಗೂ ತೊಂದರೆ ಏನಾಗಿದೆ?
ಇಲ್ಲ ಅಲ್ಲ, ಈಗ ನಾನು ಹೇಳೋದು, ಈಗ ಚಿತ್ರೀಕರಣ ಮಾಡಕ್ ಬಂದಾಗ ಕೆಲವು ಟೈಮ್ನಲ್ಲಿ ಏನಾಗುತ್ತೆ ಅಂದ್ರೆ ಊರ್ನವರು ನಮಗ್ ತೊಂದರೆ ಆಗ್ತಿದೆ ತೊಂದರೆ ಆಗ್ತಿದೆ ಅಂತ ಹೇಳ್ತಾರೆ.
ಯಾರಿಗೇನ್ ಗಲಾಟೆ ಆಗಿಲ್ಲ ಸ್ವಾಮಿ. ಹ್ಞೂ ಸ್ವಾಮಿ.
ನಿಮ್ಗಳಿಗೆ ಯಾವತ್ತು ನಮ್ಮ ಚಿತ್ರೀಕರಣಕ್ಕೆ ಬಂದವರು ಯಾರು ತೊಂದರೆ ಕೊಟ್ಟಿಲ್ಲ ತಾನೆ?
ಇಲ್ಲ ಸ್ವಾಮಿ, ಯಾರು ತೊಂದರೆ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಬಂದ ಜನಕ್ಕೆ ಊಟ ಅಲ್ದೇನೆ ಒಂದು ಹತ್ತು ಎಂಟು ಎಂಟು ಜನಕ್ಕೆ ಊಟನೂ ಕೊಟ್ಟವ್ರು ಸ್ವಾಮಿ ಅವರು.
ಊಟನೂ ಕೊಟ್ಟಿದ್ದಾರೆ.
ಊಟನೂ ಕೊಟ್ಟಿದ್ದಾರೆ ಸ್ವಾಮಿ.
ಹಾ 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 ಹ್ಮ್ ಹ್ಮ್
ಊಟ ಕೊಟ್ಟವ್ರು ಅವ್ರೇನೆ ಮಿಕ್ಕದೆಲ್ಲ ನಮ್ಗೆ ಊಟ ತಿಂಡಿ ಫಿಲಮ್ನವ್ರದೆಲ್ಲ ಮಿಕ್ಕದ ಮೇಲೆ ಊಟ ತಿಂಡಿ ಎಲ್ಲ ಅಲ್ಲಿ ಅವ್ರಿಗೆಲ್ಲ ದಾನನೂ ಮಾಡೋರು ಸ್ವಾಮಿ. ಊಟ ಮಾಡಿದೀವಿ, ಅವ್ರಿಗೂ ತೊಂದರೆ ಆಗಿಲ್ಲ, ನಾವು ತೊಂದರೆ ಮಾಡಿಲ್ಲ ಸ್ವಾಮಿ.
ಹ್ಮ್ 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 ಸರಿ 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 ಸರಿ.
ಅನುಕೂಲದಿಂದ ಮಾಡ್ಕೊಂಡು ಹೋಗೋರು ಸ್ವಾಮಿ.